ಕೊಳ್ತೀನಿ, ಗಮನಿಸ್ತಾ ಇದ್ದೀರಲ್ಲ, ಈಗ ಇವತ್ತಿನ ವಿಚಾರಣೆ ಯಾವ ರೀತಿಯಾಗಿ ಕುತೂಹಲ ಕೆಡೆ ಮಾಡಿಕೊಟ್ಟಿದೆ, ಯಾರ್ಯಾರ ಹೆಸರು ಹೊರಗೆ ಬರುತ್ತೆ ಅನ್ನೋದೇ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂತದ್ದು. ಇನ್ನು ಅಂಧರಾಗಿರುವಂತ ರಾಗಿಣಿಗೆ ಭಾರಿ ಸಂಕಷ್ಟ ಎದುರಾಗೆ ಆಗುತ್ತೆ, ಬಿಗಿಯಾಗ್ತಾನೆ ಇದೆ ಕಾನೂನಿನ ಕುಣಿಕೆ. ಈ ಬಾರಿ ಅಂತೂ ಗೃಹ ಸಚಿವರು ಹೇಳ್ತಾ ಇದ್ರಲ್ಲ, ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ವಿ, ನಮ್ಮ ರಾಜ್ಯದಲ್ಲಿ ಈ ಪುಡುಗನ್ನ ಹೋಗ್ಲಾಡ್ಸ್ಬೇಕು ಅಂದ್ರೆ ಈ ಒಂದು ಕೇಸನ್ನ ಇಲ್ಲಿಗೆ ಬಿಡುವಂತದ್ದಲ್ಲ. ಯಾರೇ ಇರ್ಲಿ, ಇದರ ಹಿಂದೆ ಎಷ್ಟೇ ದೊಡ್ಡವ್ರು ಇರ್ಲಿ, ಅವರನ್ನ ವಿಚಾರಣೆ ಮಾಡೇ ಮಾಡ್ತೀವಿ, ಬಂಧಿಸುವಂತ ಪ್ರಕ್ರಿಯೆ ಆಗೇ ಆಗುತ್ತೆ, ಸರಿಯಾಗಿ ಶಿಕ್ಷೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಇನ್ನ ರಾಗಿಣಿ ಈಗ ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಕೇಸ್ನಿಂದ ಹೊರ ಬರುವಂತದ್ದು ಮಾತ್ರ ಅಷ್ಟು ಸುಲಭವಾಗಿಲ್ಲ. ಸಣ್ಣ ಲೋಪವೂ ಆಗದಂತೆ ಕಾನೂನಿನ ಕುಣಿಕೆ ಈಗ ಆಲ್ರೆಡಿ ಕುಣಿತಾ ಇದೆ. ಅಲ್ಲಿ ಸರಿಯಾಗಿಯೇ ಫಿಕ್ಸ್ ಮಾಡಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಡ್ರಗ್ಸ್ ಸ್ಕ್ಯಾಂಡಲ್ ಕೇಸ್ನಲ್ಲಿ ರಾಗಿಣಿ ಅರೆಸ್ಟ್ ಆಗಿರೋದು. ಎನ್ ಡಿ ಪಿ ಎಸ್ ಕಾಯ್ದೆಯಡಿ ನಟಿ ರಾಗಿಣಿ ಅರೆಸ್ಟ್ ಆಗಿದ್ದಾರೆ. ಅದರಲ್ಲೂ section twenty one B, twenty one C, twenty two C ಅಡಿ ಕೇಸನ್ನ ದಾಖಲು ಮಾಡಲಾಗಿದೆ. ಈ ಸೆಕ್ಷನ್ಗಳಿದಾವಲ್ಲ, ತುಂಬಾ ಕಠಿಣವಾಗಿ ಶಿಕ್ಷೆಯನ್ನ ಕೊಡಬಹುದಾದಂತ ಸೆಕ್ಷನ್ಗಳು. ಎರಡೂ ಕಾಯ್ದೆ ಅಡಿ ರಾಗಿಣಿ ಮೇಲೆ ಕೇಸನ್ನ ಹಾಕಲಾಗಿದೆ. ಈ ಹಿಂದೆ ಹೇಳ್ತಾ ಇದ್ರು ಗೃಹ ಸಚಿವರು, ಈ ಹಿಂದೆ ಹೇಳಿದ್ರು, ನಾವು ಅದಕ್ಕೂ ಮುಂಚೆ I P C ಸೆಕ್ಷನ್ಗಳಲ್ಲಿ ಯಾವುದೋ ಒಂದು ಕೇಸ್ ಹಾಕ್ಬಿಡೋರು, ಜಾಮೀನ್ ಪಡ್ಕೊಂಡ್ಬಿಡೋರು, ಹೊರಗೆ ಬಂದ್ಬಿಡೋರು ಅಂತ ಹೇಳ್ತಾ ಇದ್ರು. ಈ ಬಾರಿ ನಾವು ಹಾಕ್ತಾ ಇರೋದು ಎನ್ ಡಿ ಪಿ ಎಸ್ ಅಡಿಯಲ್ಲಿ ಆಕ್ಟ್ ಅನ್ನ ಹಾಕ್ತಾ ಇದೀವಿ, ಸ್ಟ್ರಿಕ್ಟ್ ಆಗಿ ಈ ಒಂದು ಪ್ರಕರಣವನ್ನ ತಗೊಂಡಿರುವಂತ ಹಿನ್ನೆಲೆಯಲ್ಲಿ ಅಂತ ಹೇಳಿದ್ರು. ಸೊ ಹೀಗಾಗಿನೇ ಈಗ ಎನ್ ಡಿ ಪಿ ಎಸ್ ಅಡಿಯಲ್ಲಿ ಆ ಒಂದು ಪ್ರಕರಣ ದಾಖಲಾದಂತಹ ಸಂದರ್ಭದಲ್ಲಿ ಹತ್ತು ವರ್ಷ ಜೈಲು ಶಿಕ್ಷೆ ಆಗಿರ್ಬೋದು ಅಥವಾ ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ಆದ್ರೂ ಆಗಬಹುದು. ಸೊ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆ ಡ್ರಗ್ಸ್ ಕೇಸ್ ಸಾಬೀತಾದ್ರೆ ರಾಗಿಣಿಗೆ ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ಮ್ಯಾಕ್ಸಿಮಮ್ ಆಗುವಂತ ಸಾಧ್ಯತೆ ಇದೆ. ಎರಡು ಲಕ್ಷ ದಂಡ ಹಾಕಲು ಕೂಡ ಕಾನೂನಿನಲ್ಲಿ ಅವಕಾಶ ಇರುವಂತದ್ದು ಮ್ಯಾಕ್ಸಿಮಮ್ ಅದು. ರಾಗಿಣಿ ಸಿನಿಮಾ ಕೆರಿಯರ್ಗೆ ಬೀಳುತ್ತಾ ಬ್ರೇಕ್ ಅನ್ನೋದನ್ನ ಕಾದ್ ನೋಡ್ಬೇಕು. ಅಕಸ್ಮಾತ್ ಈ ಆರೋಪ ಸಾಬೀತಾಗಿದ್ದಾದಲ್ಲಿ ದೊಡ್ಡ ಮಟ್ಟದಲ್ಲೇ ಕಳಂಕದ ಜೊತೆಗೆ ಸಂಕಷ್ಟ. ನ ಕಾನೂನು ಹೋರಾಟಕ್ಕೆ ನಟಿ ರಾಗಿಣಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇಂದು ಜಾಮೀನಿಗೆ ರಾಗಿಣಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ ಮಾಡ್ಲಿರುವಂತದ್ದು. ರಾಗಿಣಿ ಪರ ವಕೀಲರಿಂದ ಇಂದು ಅರ್ಜಿಯನ್ನ ಸಲ್ಲಿಕೆ ಮಾಡ್ಲಾಗತ್ತೆ. ಅವರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ವಕೀಲರನ್ನ ಭೇಟಿ ಮಾಡ್ಲಿಕ್ಕೆ ತಂದೆ ತಮ್ಮ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅವರ ತಂದೆ ತಮ್ಮ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಜಾಮೀನಿಗೆ ಬೇಕಿರುವಂತ ದಾಖಲೆಗಳನ್ನ ಸಂಗ್ರಹ ಮಾಡ್ತಿದ್ದಾರೆ. ಇಂದು ಮಧ್ಯಾಹ್ನ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಸಿಸಿಬಿ ಕಸ್ಟಡಿಯಲ್ಲಿರೋದ್ರಿಂದ ಜಾಮೀನು ಸಿಗುವಂತದ್ದು ಅಂತ ಡೌಟ್. ಯಾಕೆಂದ್ರೆ ಸಾಕ್ಷ್ಯಗಳನ್ನ ನಾಶ ಮಾಡ್ ಮಾಡಲಾಗುವಂತ ಆರೋಪಗಳು ಕೂಡ ಅವರ ಮೇಲೆ ಕೇಳಿ ಬಂದಿದೆ. ಯಾಕೆಂದ್ರೆ ಅಲ್ಲಿ ಕೆಲವೊಂದು ವಾಟ್ಸಪ್ಗಳನ್ನ ಅಂದ್ರೆ ವಾಟ್ಸಪ್ ಆಪ್ ಅನ್ನ ಅನ್ಇನ್ಸ್ಟಾಲ್ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಈ ಒಂದು ಪ್ರಕರಣದಲ್ಲಿ ಜಾಮೀನ್ ಸಿಗೋದು ಡೌಟೆ. ಜಾಮೀನ್ ಕೊಟ್ರೆ ಸಾಕ್ಷಿ ನಾಶದ ಸಾಧ್ಯತೆ ಇರುತ್ತೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ವಿರೋಧವನ್ನ ಮಾಡೇ ಮಾಡ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಗುತ್ತೆ ನೋಡ್ಬೇಕು. ಫೈನಲಿ ಕೋರ್ಟ್ ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ಳುತ್ತೆ, ಆ ಒಂದು ಅರ್ಜಿಯನ್ನ ತಿರಸ್ಕಾರ ಮಾಡುತ್ತಾ ಅಥವಾ ಜಾಮೀನನ್ನ ಕೊಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಆಲ್ಮೋಸ್ಟ್ ಇಂಥ ಕೇಸ್ಗಳಲ್ಲಿ, ಇಂಥ ಸೀರಿಯಸ್ ಕೇಸ್ಗಳಲ್ಲಿ ಜಾಮೀನ್ ಸಿಗೋದು ಡೌಟ್. ಸಿಸಿಬಿ ಅಧಿಕಾರಿಗಳ ಕಸ್ಟಡಿಗೆ ಕೊಟ್ಟಂತ ಸಂದರ್ಭದಲ್ಲಿ ಈಗ ಆಲ್ರೆಡಿ ಸಿಸಿಬಿ ಅಧಿಕಾರಿಗಳ ಕಸ್ಟಡಿಗೆ ಕೊಡಲಾಗಿದೆ. ಮೂರು ದಿನಗಳ ಕಾಲ ಸಿಸಿಬಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡಲಿರುವಂಥದ್ದು. ಇವತ್ತು ಕೂಡ ಸಾಕಷ್ಟು ವಿಚಾರಣೆಯನ್ನ ಮಾಡಲಿದ್ದಾರೆ. ಇವತ್ತು ಮತ್ತೆ ನಾಳೆ ಯಾವ್ಯಾವ ರೀತಿಯಾದಂತಹ ಒಂದು ಸ್ಫೋಟಕ ಮಾಹಿತಿಗಳು ಹೊರಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದು ಜಸ್ಟ್ ಬಿಗಿನಿಂಗ್ ಅಷ್ಟೇ, ಇದು ಇನ್ನೂ ಬಿಗಿನಿಂಗ್ ಅಷ್ಟೇ. ಇನ್ನು ಯಾರ್ಯಾರು ಒಳಗೆ ತಗಲಾಕೊಳ್ತಾರೋ, ಯಾರ್ಯಾರ ಹೆಸರುಗಳು ಹೊರಬರ್ತಾವೋ, ಎಂತೆಂಥ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳಾಗಿರ್ಬೋದು, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ಬೋದು, ಅಂಧರಾಗ್ತಾರೋ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. Ragini is just beginning ಅಷ್ಟೇ. ಸೊ ಈಗ ಆಲ್ರೆಡಿ ಕೇಸ್ ಕೂಡ ದಾಖಲು ಮಾಡಲಾಗಿದೆ. N D P S act ಅಡಿಯಲ್ಲಿ twenty one B, twenty one C ಹಾಗೆ ಟ್ವೆಂಟಿ ಟೂ ಸಿ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿರುವಂಥದ್ದು. ಮ್ಯಾಕ್ಸಿಮಮ್ ಇಪ್ಪತ್ತು ವರ್ಷದವರೆಗೂ ಕೂಡ ಶಿಕ್ಷೆಯನ್ನ ಕೊಡಬಹುದಾಗಿದೆ. ಎರಡು ಲಕ್ಷದವರೆಗೂ ಕೂಡ ಫೈನ್ ಅನ್ನ ಹಾಕಬಹುದಾಗಿದೆ. ಸೊ ಆ ಒಂದು ಕೇಸ್ನ ಪರಿಣಾಮವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಆ ಆರೋಪ ಸಾಬೀತಾಗ್ಬೇಕಷ್ಟೇ. ಆ ಆರೋಪವನ್ನ ಈಗ ಸಿಸಿಬಿ ಅಧಿಕಾರಿಗಳು ಈಗ ತನಿಖೆ ಮಾಡ್ತಾ ಇದಾರಲ್ಲ, ಯಾವ ರೀತಿಯಾಗಿ ಪ್ರೂವ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಏನೋ ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಹಿರಿಯ ವಕೀಲರಾಗಿರುವಂತ ಶ್ಯಾಮ್ ಸುಂದರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning sir.
Very good morning, ನಮಸ್ಕಾರ, ಹೇಳಿ.
ಸರ್, ಈಗ ಆಲ್ರೆಡಿ ಈ ಹಿಂದೆ ಅಂದ್ರೆ ಗೃಹ ಸಚಿವರು ಹೇಳಿದ್ರು, ಈ ರೀತಿಯಾದಂತಹ ಪ್ರಕರಣಗಳನ್ನ ಈ ಹಿಂದೆ I P C section ಹಾಕ್ಬಿಟ್ಟು ಯಾವುದೋ ಒಂದು ಹಾಕ್ಬಿಟ್ಟು ಈಸಿಯಾಗಿ ಬಿಟ್ಬಿಡೋರು ಅಂತ. ಬಟ್ ಈಗ ಎನ್ ಡಿ ಪಿ ಎಸ್ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. Twenty one B, twenty one C, twenty two C ಅಡಿಯಲ್ಲಿ ಕೇಸನ್ನ ದಾಖಲು ಮಾಡಿದ್ದಾರೆ.
ಹೌದು,
ಇದರ ಪರಿಣಾಮಗಳೇನು ಅಂತ, ಯಾವ ರೀತಿಯಾಗಿ ಶಿಕ್ಷೆಗೆ ಒಳಪಡಬಹುದು ಅಂತ?
ಓಕೆ. ನೋಡಿ, N D P S act ಕೆಳಗಡೆ ಆ, ಇದು ಬಹಳ, in fact this is also a penal law, but ಈ ನಾರ್ಕೋಟಿಕ್ಸ್ ಹ್ಯಾಂಡಲ್ ಮಾಡೋದಕ್ಕೆ ಅಂತಾನೆ it is a specially designed act.
ಹ್ಮ್ S
ಈ ಇದರ ಒಂದು ಮೂರು ವೈಶಿಷ್ಟ್ಯಗಳು ಬಹಳ ಇಂಪಾರ್ಟೆಂಟ್. ಒಂದೇನಪ್ಪಾ ಅಂದ್ರೆ, ಈ complete any offences section fifteen ಇಂದ ಥರ್ಟಿ ಟೂ ತನಕ ವೇರಿಯಸ್ ಅಫೆನ್ಸಸ್ ಇದಾವೆ ಈ ಇದರಲ್ಲಿ N D P S act ಕೆಳಗಡೆ.
ಹ್ಮ್ Okay
All the offences are made non bailable and cognizable by nature. So ಹಾಗಾಗಿ ಅಂದ್ರೆ ನಾನ್ ಬೈಲಬಲ್ ಅಂದ್ರೆ ಬೇಲ್ ಸಿಕ್ಕೋದೇ ಇಲ್ಲ ಅಂತಲ್ಲ, but you cannot ask bail as a matter of right.
hmm hmm ಹ್ಮ್
It is the discretion of the court, number one.
hmm hmm Hmm
Number two, hello,
yes ಹೇಳಿ ಸರ್, ಹೇಳಿ ಹೇಳಿ.
number two, presumption presumption of guilt is against the accused.
hmm
ಅಂದ್ರೆ ಈ ಜನರಲ್ ಆಗಿ ಏನಾಗುತ್ತೆ ಅಂದ್ರೆ, ನ್ಯಾಯಾಲಯಗಳು ಅವನು ನಿರಪರಾಧಿ ಅಂತ, ಅವನು ಅಪರಾಧಿ ಅಂತ ಅಭಿಯೋಜನೆ ಕಂಪ್ಲೀಟ್ ಪ್ರೂವ್ ಮಾಡೋ ತನಕ ನಿರಪರಾಧಿ ಅಂತಕ್ಕಂತ ಒಂದು ಪ್ರಿಸಂಪ್ಷನ್ ಇಟ್ಕೊಂಡಿರ್ಬೇಕಾಗುತ್ತೆ ನ್ಯಾಯಾಲಯಗಳು, ಕಲ್ಪಬಲ್ ಮೆಂಟಲ್ ಸ್ಟೇಟ್ ಇಲ್ಲ ಅಂತ.
ಹ್ಮ್ ಓಕೆ ಹೌದು.
ಬಟ್ ಈ ಕಾನೂನು ಕೆಳಗಡೆ ಯಾರನ್ನಾದ್ರೂ ಅಭಿಯೋಜನೆಗೆ ಒಳಪಡಿಸಿದ್ರೆ, ಪ್ರಾಸಿಕ್ಯೂಟ್ ಮಾಡಿದ್ರೆ, the court will have a presumption that yes, culpable mental state ಇತ್ತು, ಈ ಅಪರಾಧ ಮಾಡಬೇಕು ಅಂತಾನೆ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
So the presumption goes against the accused.
hmm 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 Hmm
The burden is more, burden Largely shifts on to the accused.
Hmm hmm.
Thirdly ಏನಪ್ಪಾ ಅಂದ್ರೆ, ತಾವು ಹೇಳಿದ್ರಲ್ಲ ಈಗ ಈ ಈ ಆಕ್ಟ್ ನಲ್ಲಿ even consumption of a narcotic substance is also an offence.
ಹ್ಮ್. ಹ್ಮ್.
ಆದ್ರೆ ಕನ್ಸಂಪ್ಷನ್ಗೆ ಅಂತ ಸೀರಿಯಸ್ ಪನಿಷ್ಮೆಂಟ್ ಏನಿಲ್ಲ.
ಹ್ಮ್. ಹ್ಮ್.
ಆದ್ರೆ ಈ ಟ್ರೇಡಿಂಗ್ ಮಾಡ್ತಕ್ಕಂಥದ್ದು, ಬೈ ಟ್ರೇಡಿಂಗ್ ಮಾಡ್ತಕ್ಕಂಥದ್ದು, ಮತ್ತೆ ಯಾರು ಈ ಟ್ರೇಡಿಂಗು ಅಥವಾ ಮ್ಯಾನುಫ್ಯಾಕ್ಚರಿಂಗು ಟ್ರಾಫಿಕಿಂಗ್ ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರಿಗೆ ಕೊಡ್ತಕ್ಕಂಥದ್ದು, ಅವರಿಗೆ ಸಹಕಾರಿ ಆಗುವಂತೆ ನಡ್ಕೊಂಡು ಫೈನಾನ್ಷಿಯಲ್ ಇದಾಗ್ಬೋದು, ಬೇರೆ ರೀತಿಯ ಪರೋಕ್ಷವಾದಂತಹ ಸಹಕಾರಗಳನ್ನು ಕೊಡ್ತಕ್ಕಂಥದ್ದು, all these are considered to be equal offences.
ಹ್ಮ್. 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 hmm.
ಅಂದ್ರೆ ಒಬ್ಬ ನಿಜವಾದ ವ್ಯಕ್ತಿ ಏನ್ ಅಪರಾಧ ಮಾಡ್ತಾ ಇರ್ತಾನೆ, ಇವರು ಅದೇ ಆಲ್ಮೋಸ್ಟ್ the same slate ಹೋಗ್ತಾರೆ ಇವರು.
ಹ್ಮ್. ಹ್ಮ್, ಹ್ಮ್.
ಸೊ ಹಾಗಾಗಿ ಆ, ಬ- ಬ- ಅಭಿಯೋಜನೆ ಮಾಡಿದ್ದಾರೆ ಅಂದಿದ ತಕ್ಷಣನೇ ಆ, ಕೆಲವರು it it doesn't mean that you know it is an end of it.
ಹ್ಮ್. ಹ್ಮ್.
ಇದು ನಾಳೆ ಅಭಿಯೋಜನೆ ಬೇರೆ ಸ್ವರೂಪ ಬರ್ಕೋ ಪಡ್ಕೋಬಹುದು. ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ ಇವರ ನಿಜವಾದ ರೋಲ್ ಏನು ಅಂತ ಈಗ ಮೇಲ್ನೋಟಕ್ಕೆ ಕಾಣ್ತಕ್ಕಂತ ಕೇಸ್ ಬೇರೆ, ನಾಳೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ ಕಾಣಿಸ್ತಕ್ಕಂತ ಒಂದು ಚಿತ್ರಣ ಬೇರೆ ಇರ್ತದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ ಇವ್ರ ಮೇಲೆ ಇರ್ತಕ್ಕಂತ ಆಪಾದನೆಗಳು ಇನ್ನ ಬಲಭೂತವಾಗ್ಬೋದು, ಅಥವಾ ಈಗ ಹಾಕಿರ್ತಕ್ಕಂತ ಸೆಕ್ಷನ್ಗಳೇನಿದ್ದಾವೆ ಅದಕ್ಕಿಂತ ಸ್ಟ್ರಾಂಗ್ ಆದಂತ ಸೆಕ್ಷನ್ಗಳ ಕೆಳಗಡೆ ಇವರು ಅಫೆನ್ಸ್ ಮಾಡಿದ್ದಾರೆ ಅಂತಕ್ಕಂತ ಒಂದು ಪಕ್ಷಿ ನೋಟ ಸಿಗ್ಬೋದು.
ಹ್ಮ್. Okay.
ಆದ್ರೆ ಇನ್ವೆಸ್ಟಿಗೇಷನ್ ಆದ್ಮೇಲೆ ಇಲ್ಲ ಇವ್ರು ಇದು ಮಾಡಿಲ್ಲ, ಮೇಲ್ನೋಟಕ್ಕೆ ಕಾಣಿಸೋ ಹಾಗೆ ಇವ್ರ ವಿರುದ್ಧ ಸಾಕ್ಷ್ಯಾಧಾರಗಳಿದ್ರು ಪೂರ್ತಿ ಇನ್ವೆಸ್ಟಿಗೇಷನ್ ಮಾಡಾದ್ಮೇಲೆ ಇವರು ಅದಕ್ಕಿಂತ ಕಡಿಮೆ ಗತಿಯ ಯಾವ್ದೋ ಒಂದು ಅಪರ ಆಪಾದನೆಗೊಳಗಾಗ್ಬೋದು.
ಹ್ಮ್. ಹ್ಮ್. ಸೊ ಇದು ಒಟ್ನಲ್ಲಿ ತುಂಬಾ ಕಠಿಣವಾದಂತ ಶಿಕ್ಷೆಯನ್ನ ವಿಧಿಸಬಹುದಾದಂತ ಒಂದು ಕಾನೂನಂತೂ ಆಗಿದೆ ಅಲ್ವಾ sir?
N D P S
okay okay ಮತ್ತೆ ಸಂಪರ್ಕ ಮಾಡ್ತೀನಿ ಸರ್, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ ನಿಮ್ಮ ಹತ್ರ.